A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಾಯಿಯಿಂದ ಉಸಿರು ಬಂದರೆ ತಂದೆಯಿಂದ ಹೆಸರು ಬರುತ್ತದೆ, ಆದರೆ ಗುರುವಿನಿಂದ ಪಡೆದ ಶಿಕ್ಷಣ ಜ್ಞಾನ ಉಸಿರು ಇರುವವರೆಗೆ ತಮ್ಮ ಹೆಸರು ಬರಲು ಶಿಕ್ಷಣ ಅವಶ್ಯ ಇದೆ ಎಂದು ಬಂಥನಾಳ ಶ್ರೀಮಠದ ಶ್ರೀ ವೃಷಭಲಿಂಗೇಶ್ವರ ಮಹಾಶಿವಯೋಗಿಗಳು ಹೇಳಿದರು. ಸಿಂದಗಿ ಪಟ್ಟಣದ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ರವಿವಾರದಂದು ಜರುಗಿದ ಶ್ರೀ ಎನ್ ಕೆ ಚೌಧರಿ ಸ್ನೇಹ ಬಳಗ ಶ್ರೀ ಎನ್ ಕೆ ಚೌಧರಿ ಹಿರಿಯ ಮುಖ್ಯ ಗುರುಗಳು ವಯೋನಿವೃತ್ತಿ ಪ್ರಯುಕ್ತ ಅಭಿನಂದನಾ ಸಮಾರಂಭದ ಪಾವನ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಅವರು ಮಾತನಾಡಿ, ಸಂಗನಬಸವ ಶಿವಯೋಗಿಗಳು ಬಂಥನಾಳ ಮಠದ ಪ್ರಮುಖ ಯತಿಗಳು ಆಗಿದ್ದರು. ಸಮಾಜ ಸುಧಾರಕರು ಅವರು ಶಿಕ್ಷಣ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಮಹತ್ವದ ಕೊಡುಗೆ ನೀಡಿದ್ದಾರೆ. ಅವರು ತಾಲೂಕಿನ ಬೂದಿಹಾಳ್ ಪಿಎಚ್ ಗ್ರಾಮದ ಸರ್ಕಾರಿ ಶಾಲೆಗೆ ಗ್ರಾಮದ ಭಕ್ತ ಸಂಗನಬಸವ ಶಿವಯೋಗಿಗಳ ಜೋಳಿಗೆಗೆ ದಾನರೂಪವಾಗಿ ನೀಡಿರುವ ಜಾಗ ಮರಳಿ ಪಡೆಯುವುದು ಸರಿಯಾದ ಮಾರ್ಗವಲ್ಲ. ಆ ಜಾಗದಲ್ಲಿ ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ಮುಂದಾಗಬೇಕು. ನಿವೃತ್ತ ಹಿರಿಯ ಮುಖ್ಯ ಗುರು ಎನ್ ಕೆ ಚೌಧರಿರವರು ಎರಡು ಲಕ್ಷ ರೂಪಾಯಿ ಕಾಣಿಕೆ ನೀಡಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು.
ನನಗೆ ಒಬ್ಬರು ನಾನು ನೌಕರಿ ಪ್ರಾರಂಭವಾಗುವುದಕ್ಕಿಂತ ಮುಂಚಿತವಾಗಿ ನಾನೆಲ್ಲರ ನನಗೆ ಈ ವೇದಿಕೆ ಮೇಲೆ ನಿಂದಲಿಕ್ಕೆ ಕಾರಣೀಭೂತರು ಎಲ್ಲರನ್ನ ಸ್ಮರಿಸಿಕೊಳ್ಳಬೇಕು. ಅದಕ್ಕಾಗಿ ಒಂದು ಕುಟುಂಬ, ನನ್ನ ತಾಯಿ ಒಂಬತ್ತು ತಿಂಗಳ ಮಗನನ್ನು ಹೆತ್ತು ಹದಿನೇಳು ವರ್ಷದಲ್ಲಿ ಒಂದು ಚಿಕ್ಕ ಬಾಲಕಿ, ಮದುವೆ ಆಗದೇ ಇರುವಂತಹ ವಯಸ್ಸು, ಆ ವಯಸ್ಸಿನಲ್ಲಿ ಬಾಲ್ಯ ವಿವಾಹದಲ್ಲಿ ಮಗನನ್ನು ಹಡೆದು ಗಂಡನನ್ನು ಕಳೆದುಕೊಂಡು, ನನ್ನ ತಂದೆ ಮುಖನೇ ನೋಡಿಲ್ಲ. ಆ ತಂದೆಯನ್ನು ನೆನೆಸ್ಬೇಕಂದ್ರೆ ಒಂದು ಫೋಟೋ ಸಹ ಸಿಕ್ಕಿಲ್ಲ ನನಗೆ. ಎಲ್ಲರೂ ಕೊಡ್ಲಿಲ್ಲ, ಅದು ಎಲ್ಲೇ ಒಂದು ಇತ್ತು ಅಂತ ಹೇಳಿದ್ರು. ಆ ವೈರಿಗಳನ್ನು ಕೊಡ್ಲಿಲ್ಲ ಆ ಫೋಟೋ ಸಹ. ಅದಕ್ಕೆ ಆ ನನ್ನ ತಾಯಿ ಹ್ಯಾಂಗ ಜೋಪಾನ ಮಾಡ್ಕೊಳ್ಳಿಕ್ಕೆ ಕಾರಣೀಭೂತರಂದ್ರೆ ನಮ್ಮ ತಾಯಿಯ ತಂದೆ ತಾಯಿಗಳು ರಾಮಗೊಂಡಪ್ಪಗೌಡ, ದುರ್ಗಾಗೌಡರು, ಅವರ ಕುಟುಂಬದ ಅವರ ಮೂರು ಮಕ್ಕಳು ಗುರುನಾಥ ಗೌಡ, ರಾಮ ಗುರುಪಾದಗೌಡ, ಅಪ್ಪಾಸಾಗೌಡ. ಅವ್ರು ಇವತ್ತು ನನ್ನನ್ನು ಹಿಡ್ಕೊಂಡು ಬಂದಿದ್ದಂದ್ರೆ ನಾ ಈ ವೇದಿಕೆ ಮೇಲೆ ಇರ್ತಿದ್ದೆ.
ಕಾರ್ಯವನ್ನ ಹೇಗೆ ಮಾಡಿದ್ರು ಅನ್ನುವಂಥ ವಿಚಾರವನ್ನ ತಾವೆಲ್ಲರೂ ಕೂಡ ಕೇಳಿದ್ರಿ. ಆದರೆ ಇನ್ನು ಮುಂದೆ ರಿಟೈರ್ಮೆಂಟ್ ಜೀವನ, ಇನ್ನು ಮುಂದೆ ಸಮಾಜ ಸೇವೆಯನ್ನು ಮಾಡುವಂತ ಜೀವನ. ಆದ್ರೆ ಒಂದು ಅವ್ರ ನೋವಿನ ಸಂಗತಿ ಏನು ಅಂತ ಹೇಳಿದ್ರು ಅಂತ ಕೇಳಿದ್ರೆ, ಎಲ್ಲಾ ಕಡೆ ಶಾಲೆಯನ್ನ ನಾನು ಉದ್ಧಾರ ಮಾಡಿದೆ, ಆದ್ರೆ ನಾಲ್ಕು ವರ್ಷ ನನ್ನ ಊರ ಶಾಲೆಯನ್ನ ನಾನು ಅದನ್ನ ಹೇಗಾದ್ರೂ ಮಾಡಿ ಅದನ್ನ ಒಂದು ನಿವಾರಣೆ ಮಾಡಬೇಕು ಆ ಕಷ್ಟವನ್ನ ಅಂತ ತಿಳ್ಕೊಂಡು ನನ್ನ ಹತ್ರನೂ ಬಂದಿದ್ರು. ಆದ್ರೆ ಗುರುಗಳೇ ಕೂಡ ನಾನು ಮಾತಾಡದೆ ಸಮಯ ತಗೊಂತು.
ಒಂದು ಕಷ್ಟವನ್ನ ಬಗೆಹರಿಬೇಕಾಗಿತ್ತು ಅಂತ ಕೇಳಿದ್ರೆ ಬಹಳ ಶ್ರಮ ಬೇಕಾಗ್ತದ. ಆದ್ರೆ ಆ ಕಷ್ಟ ನಿವಾರಣೆ ಆಗಬೇಕಾಗಿತ್ತು ಅಂದ್ರೆ ಅದಕ್ಕೊಂದು ಸಮಯ ಕೂಡ ಬರಬೇಕಾಗ್ತದೆ. ಎಲ್ಲಾ ಕಡೆ ಒಂದು ಗುಡಿಸಲ ಶಾಲೆಯನ್ನ ಒಂದು ಕಟ್ಟಡವನ್ನ ಮಾಡಿ ತಾವು ಅದನ್ನ ಮಕ್ಕಳಿಗೆ ವಿದ್ಯೆಯನ್ನ ಕೂಡ ಬಂದಿರಿ. ಆದ್ರೆ ಒಂದು ನೋವಿನ ಕೂಡ ಹೇಳ್ಕೊಂಡ್ರಿ.
ದುಡ್ಡನ್ನು ಪಡೆದುಕೊಳ್ಳುವ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಆ ಜೀರ್ಣೋದ್ಧಾರದಲ್ಲಿ ಸಹಿತ ನಮ್ಮದು ವೈಯಕ್ತಿಕವಾಗಿ ಪಾಲು ಇರ್ತೈತೆ ಅನ್ನೋ ಒಂದು ಭರವಸೆ ಮಾತನ್ನ ನನ್ನ ಪೂಜೆಯಲ್ಲಿ ಒಪ್ಪಿಸ್ತಾ ಒಂದು ಜೋರಾದ ಚಪ್ಪಾಳೆ ಮೂಲಕ ನಾನು ಆ, ವಿನಂತಿಸ್ತಾ ಇದ್ದೀನಿ. ಆ, ದಯಮಾಡಿ ಮೇಡಮ್ ಅದನ್ನ ಅಜ್ಜರ ಆಶೀರ್ವಾದದಂತೆ ಅದನ್ನ ಜ- ಒಂದು ಖಾತೆಯನ್ನು ಮಾಡಿ ಆ ಖಾತೆಗೆ ಜಮಾ ಕೊಟ್ಟು ಅದನ್ನ ಶಾಲಾ ಕರ್ತವ್ಯಕ್ಕೆ ಬಳಸಿಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ನಿಮ್ಮ ಮೂಲಕ ಒಬ್ಬ ಮಹಿಳೆಯಾಗಿ ಆ ಶಾಲೆಯ ಉದ್ಧಾರ ಆಗ್ಲಿಕ್ಕೆ ಏನ್ ಕೆಲಸ ಮಾಡ್ಬೇಕು ದಯಮಾಡಿ ತಾವು ಮಾಡ್ತೀರಿ ಅಂತ ತಮಗೂ ಒಳ್ಳೇದಾಗ್ಲಿ, ಶುಭ ಆಗ್ಲಿ ಅಂತ ಹೇಳಿ ನಾವು ಸನ್ಮಾನಕ್ಕೆ ಹೋಗ್ತಾ ಇದ್ವಿ. ಹೋಗೋಕ್ಕಿಂತ ಮುಂಚೆ ಆ ವಿದ್ಯಾರ್ಥಿಗಳು ಇನ್ನೊಂದು ನೃತ್ಯವನ್ನು ಮಾಡ್ಲಿಕ್ಕಿದ್ದಾರೆ. ತಮ್ಮೆಲ್ಲ ಸಮಯ ಆಗಿದೆ, ಆ ಸಮಯನ ಕಾಯಿಸಿದ್ವಿ. ದಯಮಾಡಿ ಅವ್ರಿಗೆ ನಾವು ಎರಡು ನೃತ್ಯ ಅಂತ ಹೇಳಿದ್ದೆವು. ದಯಮಾಡಿ ವೇದಿಕೆ ಬಂದು ಒಂದು ನೃತ್ಯ ಬೇಕು.